ವೀಕ್ಷಕರೇ, ಇದು Bhatkal one Media. ಬಿಹಾರದ ರಣರಂಗ, ಮೋದಿ ಶಾ ಕೈಯಿಂದ ಜಾರಿ ಹೋಗುತ್ತಿದೆ ಅಧಿಕಾರ, NDA ಮೈತ್ರಿಕೂಟದಲ್ಲಿ ಬಿರುಕು. ಬಿಹಾರದ ರಾಜಕೀಯದಿಂದ ಇದೀಗ ಬರುತ್ತಿರುವ ದೊಡ್ಡ ಸುದ್ದಿಯು ಭಾರತೀಯ ಜನತಾ ಪಕ್ಷಕ್ಕೆ ಖಂಡಿತವಾಗಿಯೂ ಉತ್ತಮವಾಗಿಲ್ಲ. ಸೀಟು ಹಂಚಿಕೆಯ ವಿಚಾರದಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟದ ಮೈತ್ರಿಕೂಟದ ಪಾಲುದಾರರ ನಡುವೆ ಘರ್ಷಣೆ ಹೆಚ್ಚುತ್ತಿದೆ. ಮೋದಿ ಮತ್ತು ಶಾ ಅವರು ಈ ತುರ್ತು ಪರಿಸ್ಥಿತಿಯನ್ನು ನಿಭಾಯಿಸಲು ಯಾವುದೇ ಸೂಕ್ತವಾದ ಪರಿಹಾರವನ್ನು ಹೊಂದಿಲ್ಲ ಮತ್ತು ಸಮಯವು ಕೈಜಾರುತ್ತಿದೆ ಎಂಬ ಆತಂಕ ಸೃಷ್ಟಿಯಾಗುತ್ತಿದೆ. ಈ ಬಿಕ್ಕಟ್ಟಿನ ಕೇಂದ್ರದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇದ್ದಾರೆ. ಅವರು BJP ಗೆ ಬೆಂಬಲ ನೀಡುತ್ತಿರುವ ಚಿರಾಗ್ ಪಾಸ್ವಾನ್ ಅವರ ಸೀಟುಗಳ ಸಂಖ್ಯೆಯನ್ನು ಕಡಿಮೆ ಮಾಡಲು ಅಥವಾ ಅವರನ್ನು ಸಂಪೂರ್ಣವಾಗಿ ಮೈತ್ರಿಕೂಟದಿಂದ ದೂರವಿಡಲು ಬಯಸುತ್ತಾರೆ. ಆದರೆ ಚಿರಾಗ್ ಪಾಸ್ವಾನ್, ಉಪೇಂದ್ರ ಕುಶ್ವಾಹ ಮತ್ತು ಜಿತೇನ್ ರಾಮ್ ಮಾಂಜಿ ಅವರು ತಮಗೆ ಬೇಕಾದಷ್ಟು ಸೀಟುಗಳು ಸಿಗದೆ ಅಸಮಾಧಾನಗೊಂಡಿದ್ದಾರೆ. ವಿಶೇಷವಾಗಿ ನಿತೀಶ್ ಕುಮಾರ್ ಅವರು ಚಿರಾಗ್ಗೆ ಸೀಟುಗಳನ್ನು ಅನಗತ್ಯವಾಗಿ ಹೆಚ್ಚಿಸುವುದರಿಂದ ಅವರು ಮುಂದೆ ಭಸ್ಮಾಸುರನಾಗಬಹುದು ಎಂಬ ಸಂದೇಶವನ್ನು BJP ಕ್ಯಾಂಪಿಗೆ ನೀಡಿದ್ದಾರೆ ಎಂದು ತಿಳಿದುಬಂದಿದೆ. ಉಪೇಂದ್ರ ಕುಶ್ವಾಹ ಮತ್ತು ಮಾಂಜಿ ಅವರು ತಮ್ಮ ರಾಜಕೀಯ ಶಕ್ತಿಯು ಚಿರಾಗ್ ಪಾಸ್ವಾನ್ಗಿಂತ ಕಡಿಮೆ ಇಲ್ಲ ಎಂದು ವಾದಿಸುತ್ತಿದ್ದಾರೆ ಮತ್ತು ಚಿರಾಗ್ಗೆ ಪ್ರಾಮುಖ್ಯತೆ ನೀಡಿದರೆ ತಮಗೂ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಕುಶ್ವಾಹ ಅವರು ರಾಜ್ಯಸಭಾ ಅವಧಿಯ ಮುಂಬರುವ ಮಾರ್ಚ್ನಲ್ಲಿ ಮುಗಿಯುವುದರಿಂದ ಮೈತ್ರಿಕೂಟದಲ್ಲಿ ಉಳಿಯುವ ಬಗ್ಗೆ ಅವರ ಬೆಂಬಲಿಗರಲ್ಲಿ ಅನಿಶ್ಚಿತತೆ ಮನೆ ಮಾಡಿದೆ. ಅವರ ಬೇಡಿಕೆಗಳು ಈಡೇರದಿದ್ದರೆ ಅವರು ತೇಜಸ್ವಿ ಯಾದವ್ ಅವರ ನೇತೃತ್ವದ ಆರ್ ಜೆ ಡಿ ಮೈತ್ರಿಕೂಟಕ್ಕೆ ಸೇರುವ ಸಾಧ್ಯತೆ ಬಗ್ಗೆಯೂ ಚರ್ಚೆಯಲ್ಲಿದೆ. BJPಯೊಳಗಿನ ಸಮಸ್ಯೆಗಳು ಮತ್ತು ಪ್ರಶಾಂತ್ ಕಿಶೋರ್ ಅಪಾಯ. ಸಹಯೋಗಿಗಳಷ್ಟೇ ಅಲ್ಲ, BJP ಪಕ್ಷದೊಳಗೂ ಬಿಕ್ಕಟ್ಟು ಹೆಚ್ಚಾಗಲಿದೆ. ಹಾಲಿ ಶಾಸಕರು ಮತ್ತು ಹೆವಿವೇಟ್ ನಾಯಕರು ಆದ ಮಿಶ್ರಿಲಾಲ್ ಯಾದವ್ ಅವರು ಪಕ್ಷಕ್ಕೆ ರಾಜೀನಾಮೆ ನೀಡಿದ್ದಾರೆ. BJP ಹಿಂದುಳಿದ ವರ್ಗದ ವಿರೋಧಿ ಮತ್ತು ದಲಿತ ವಿರೋಧಿ ಪಕ್ಷ ಎಂದು ಅವರು ನೇರವಾಗಿ ಆರೋಪಿಸಿ ರಾಜೀನಾಮೆ ನೀಡಿದ್ದು, ಇದು ಮೋದಿ ಮತ್ತು ಶಾ ಅವರಿಗೆ ದೊಡ್ಡ ಆಘಾತ ನೀಡಿದೆ.
को कहना चाहता हूं, जो आज के तारीख में मेरा भारतीय जनता पार्टी से इस्तीफा हो रहा है, उसके सभी पदों से इस्तीफा कर रहा हूं। भारतीय जनता पार्टी पिछड़ा विरोधी है। मैं पिछड़ी जाति में जन्म लिया हूं और वहां और जो नेतृत्व है उसका हम पर अपमान करने के लिए संरक्षण।
ಇದಕ್ಕಿಂತ ದೊಡ್ಡ ತಲೆನೋವು ಎಂದರೆ ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಪಿ ಕೆ ಅವರು ಬಿಹಾರದಲ್ಲಿ ತೀವ್ರವಾದ ಜನಬೆಂಬಲವನ್ನು ಗಳಿಸುತ್ತಿದ್ದಾರೆ. ಇವರೇ ಈಗ ಮೋದಿ ಮತ್ತು ಶಾ ಅವರಿಗೆ ಹೊಸ ಕಷ್ಟವನ್ನು ತಂದೊಡ್ಡುತ್ತಿದ್ದಾರೆ.
ಮುಂದಿನ ಎರಡರಿಂದ ಮೂರು ದಿನಗಳಲ್ಲಿ BJP ಪಕ್ಷದ ದೊಡ್ಡ ನಾಯಕರ ಭ್ರಷ್ಟಾಚಾರದ ಕುರಿತು ಪಿಕೆ ಅವರು ಸರಣಿ ಸ್ಫೋಟಕ ಮಾಹಿತಿಯನ್ನು ಬಹಿರಂಗಪಡಿಸಲಿದ್ದಾರೆ ಎಂದು ವರದಿಯಾಗಿದೆ. ಈ ಬಹಿರಂಗಪಡಿಸುವಿಕೆಯು BJP ಯ ಮತದಾರರ ನೆಲೆಯನ್ನೇ ಹಾನಿಗೊಳಿಸುತ್ತಿದೆ ಎಂದು ಪಕ್ಷದೊಳಗೆ ಆತಂಕ ಮನೆ ಮಾಡಿದೆ. ಅಮಿತ್ ಶಾ ಅವರ ವಿಶ್ವಾಸಾರ್ಹತೆಯ ಕೊರತೆ ಮತ್ತು ಹಿನ್ನಡೆ. ಈ ಸಂಪೂರ್ಣ ಬಿಕ್ಕಟ್ಟಿನಲ್ಲಿ BJP ಯ ಚಾಣಕ್ಯ ಎಂದೇ ಬಿಂಬಿತರಾಗಿರುವ ಅಮಿತ್ ಶಾ ಅವರು ಪರಿಹಾರವನ್ನು ಕಂಡುಹಿಡಿಯಲು ವಿಫಲರಾಗಿದ್ದಾರೆ. ಮೂಲಗಳ ಪ್ರಕಾರ ಶಾ ಅವರು ಮೈತ್ರಿಕೂಟದ ಪಾಲುದಾರರೊಂದಿಗೆ ಮಾಡಿದ ಸೀಟು ಹಂಚಿಕೆಯ ಭರವಸೆಗಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ತಜ್ಞರ ಪ್ರಕಾರ ಬಿಹಾರದ ರಾಜಕೀಯದಲ್ಲಿ BJP ಕಾಲಕಾಲಕ್ಕೆ ಎಲ್ಲರಿಗೂ ವಂಚನೆ ನೀಡಿದೆ. ನಿತೀಶ್ ಕುಮಾರ್ ಅವರಿಗೆ ಚಿರಾಗ್ ಮಾದರಿಯ ಮೂಲಕ ಆಘಾತ ನೀಡುವುದು, ಚಿರಾಗ್ ಪಾಸ್ವಾನ್ ಪಕ್ಷವನ್ನು ಒಡೆಯುವುದು ಮತ್ತು ಉಪೇಂದ್ರ ಕುಶ್ವಾಹ ಅವರೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಿರುವುದು ಇದಕ್ಕೆ ಕಾರಣ. ಹೀಗಾಗಿ ಯಾವುದೇ ಪ್ರಾದೇಶಿಕ ಪಕ್ಷವೂ ಅಮಿತ್ ಶಾ ಅವರನ್ನು ನಂಬಲು ಸಿದ್ಧವಿಲ್ಲ. ಮೈತ್ರಿಕೂಟದ ನಾಯಕರಲ್ಲಿ ಟ್ರಸ್ಟ್ ಡೆಫಿಸಿಟ್ ಅಂದರೆ ಭರವಸೆಯ ಕೊರತೆ ಹೆಚ್ಚಾಗಿದೆ. ಶಿಕಾರಿಯೇ ತನ್ನ ಬಲೆಯಲ್ಲಿ ತಾನೇ ಸಿಕ್ಕಿಬಿದ್ದಾನೆ ಎಂಬಂಥ ಸ್ಥಿತಿ ನಿರ್ಮಾಣವಾಗಿದೆ. ಒಟ್ಟಾರೆ ಬಿಹಾರದ ರಾಜಕೀಯ ಕಣದಲ್ಲಿ NDA ದುರ್ಬಲ ತಂಡದಂತೆ ಕಾಣುತ್ತಿದೆ ಮತ್ತು ಪ್ರಸ್ತುತ ದಿನಾಂಕದಂತೆ ಮೋದಿ ಮತ್ತು ಶಾ ಅವರ ಚುನಾವಣಾ ಹಿಡಿತವು ಸಡಿಲಗೊಳ್ಳುತ್ತಿದೆ. ತಜ್ಞರ ಪ್ರಕಾರ ಬಿಹಾರದಲ್ಲಿ ಸದ್ಯಕ್ಕೆ ಚುನಾವಣಾ ಫಲಿತಾಂಶವು ಅತಂತ್ರವಾಗಿದೆ. ಅಭ್ಯರ್ಥಿಗಳ ಪಟ್ಟಿ ಘೋಷಣೆಯಾದ ನಂತರವೇ ಸ್ಪಷ್ಟ ಚಿತ್ರಣ ಸಿಗಲಿದೆ. ಈ ಸಂಪೂರ್ಣ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ ಹಾಗೂ ನಮ್ಮ Bhatkal one media YouTube channel subscribe ಮಾಡಿಕೊಳ್ಳಿ. ನಮ್ಮ ವಿಡಿಯೋಗಳು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.